ರಾಜ್ಯದ بیم ರಕ್ಷಕ ಸಂಘಟನಿಯ ಪದಾದಿಕಾರಿಗಳ ನೇಮಕ ಬೆಳಗಾವಿ ಹಾಗೂ хоккей ಸೇರಿದಂತ ಘಟಕದ ಪದಾದಿಕಾರಿಗಳ ನೇಮಕಾತಿ ಮಾಟಾಯಿತು ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಸಂವಿಧಾನ ಪೀಠಿಕೆ ಓದುವ ಮೂಲಕ ಚಾಲನ ನೀಡಲಾಯಿತು ಬೆಳಗಾವಿ ನಗರ ಸರ್ಕિટ હાઉસನಲ್ಲಿ ಕರ್ನಾಟಕ بیم ರಕ್ಷಕ ಸಂಸ್ಥನೆ ದಿನಾಂಕ 17 9 2024 ರಂದು ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಬೆಳಗಾವಿ ಹಾಗೂ ಹುಕ್ಕೇರಿ ಘಟಕದ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆದೇಶ ಪ್ರತಿಯನ್ನು ಕೊಡಲಾಯಿತು ಸಂದರ್ಭದಲ್ಲಿ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಈಶ್ವರ ಮಾರುತಿ ಗುಡ್ಜಾ ಅವರು ಸಂಘಟನೆಯ ಮೂಲ ಉದ್ದೇಶ ಅನ್ಯಾಯಕ್ಕೆ ಒಳಗಾದ ಜನರಿಗೆ ನ್ಯಾಯಗೊಡಿಸುವುದು ನ್ಯಾಯ ನೀತಿ ಧರ್ಮವನ್ನು ಕಾಪಾಡುವುದು ಸಂಘಟನೆಯ ಮುಖ್ಯ ಉದ್ದೇಶ ಅಂತ ಪದಾಧಿಕಾರಿಗಳಿಗೆ ತಿಳಿಸಿದರು ಅನ್ಯಾಯದ ವಿರುದ್ಧ ಸಿಡಿದೇಳುವುದೇ ನಮ್ಮ ಸಂಘಟನೆಯ ಮುಖ್ಯ ಧ್ಯೇಯವಾಗಿದೆ ಅಂತ ಹೇಳಿದ್ರು ಇನ್ನು ಸಂಘಟನೆಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಮಂಜುಳಾ ರಾಮನ್ಘಟ್ಟಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ರು ಇನ್ನು ಸಂಘಟನೆ ಸೇರಿ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಸುನೀತಾ ಕನೂರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ರು ಇನ್ನು ಗೌರವ ಅಧ್ಯಕ್ಷರಾದ ಮಹನಿಂಗ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು ಈ ಒಂದು ಸಂದರ್ಭದಲ್ಲಿ ಆಯ್ಕೆ ಮಾಡಿದ ಎಲ್ಲ ಪದಾಧಿಕಾರಿಗಳನ್ನು ಸರ್ವಾನುಮತಗಳಿಂದ ಆಯ್ಕೆ ಮಾಡಿತ್ತು ಬೆಳಗಾವಿ ಜಿಲ್ಲೆಯ ಗೌರವ ಅಧ್ಯಕ್ಷರಾಗಿ ಮಹಾನಿಂಗ ಶಿರಗುಪ್ಪಿ ಅವರನ್ನು ಆಯ್ಕೆ ಮಾಡಿದರೆ ಮಹಿಳಾ ಘಟಕದ ರಾಜ್ಯ ಕಾರ್ಯದರ್ಶಿಯನ್ನಾಗಿ ಸುನಿತಾ ಲಾ ಕೊಣ್ಣೂರು ಅವರನ್ನು ಆಯ್ಕೆ ಮಾಡಲಾಯಿತು ಅದೇ ರೀತಿ ಮಹಿಳಾ ಘಟಕದ ಬೆಳಗಾವಿ ಯುವ ಘಟಕದ ಅಧ್ಯಕ್ಷರಾಗಿ ಸಂಗೀತ ಕಾಂಬಳಿ ಅವರನ್ನು ಆಯ್ಕೆ ಮಾಡಲಾಯಿತು ಗಿರಿಜಾ ಕೋಳಿ ಬೆಳಗಾವಿ ಗ್ರಾಮೀಣ ಅಧ್ಯಕ್ಷರಾಗಿ ಆಯ್ಕೆಯನ್ನು ಮಾಡಲಾಯಿತು ಜೈಶ್ರೀ ಮೇತ್ರಿ ಕೊನಗಾ ಗ್ರಾಮದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಇನ್ನು ಗೋಕಾಕ್ ತಾಲೂಕಿನ ಅಧ್ಯಕ್ಷರಾಗಿ ರಿಯಾನಾ ಖಟಿಮನಿ ಅಲ್ಪಸಂಖ್ಯಾತ ಮಹಿಳಾ ಘಟಕದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಬಾ ಸತೇವ್ಗೌಳು ಹುಕೇರಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ರಿಹಾನ ಖಾನ್ ಹೊನಗಾ ಹುಕೇರಿ ತಾಲೂಕಿನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಮೆಹಬೂಬ್ ಎಮ್ ಶೇ ಕಾಟೂಜು ಘಟಕದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದರು ವೀರೇಂದ್ರ ನಾಯ್ಕ ಕಂಗರಾಳಿ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾದರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆ ಕಾರ್ಯದರ್ಶಿಗಳನ್ನು ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ವಿನೋದ್ ಗಸ್ತಿ ಈಶ್ವರ ರಾಮನಗಟ್ಟಿ ಹಾಗೂ ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಎತ್ತಿ ಹಿಡಿಯುವಂತ ದೇಶ ಈ ದೇಶಕ್ಕೆ ಸಂವಿಧಾನ ಪಡ್ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಕೊಟ್ಟಿಲ್ಲ ಪ್ರತಿಯೊಂದು ಜಾತಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಪ್ರತಿಯೊಂದು ಜಾತಿಗೂ ಕಾನೂನುಗಳನ್ನ ಕೊಟ್ಟಿದ್ದಾರೆ ಅದರ ದುರಾದೃಷ್ಟ ಏನಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ದಲಿತರನ್ನಾಗಿ ಸೀಮಿತ ಮಾಡಿದಾರ ಇವತ್ತು ನಾವು ಹೋರಾಟಗಾರರನ್ನ ಯಾವ ರೀತಿ ಸೀಮಿತ ಮಾಡ್ಕೊಳ್ತಾ ಇದೀವಿ ಅಂದ್ರ ಒಂದೊಂದು ಜಾತಿಗೆ ಅನುಗುಣವಾಗಿ ನಾವು ಸೀಮಿತಗೊಳ್ತಾ ಇದೀವಿ ಆದ್ರಿಂದ ತಮಗೆ ಏನ್ ಹೇಳ್ತೀನಂದ್ರ ಇವತ್ತು ಎಲ್ಲಾ ಹೋರಾಟಗಾರಗಳ ಜಾತಿ ಸಲುವಾಗಿ ಹೋರಾಟ ಮಾಡಿಲ್ಲ ಅವ್ರು ಹೋರಾಟ ಎದಕ್ ಮಾಡಿದಾರ ದೇಶ ಸಂಬಂಧ ಹೋರಾಟ ಮಾಡಿದಾರ ಇವತ್ ನಾವ್ ಸಂಘಟನೆ ಕಟ್ಟಿದ್ದು ಎದಕಂದ್ರ ನಮ್ಮ ಹೆಣ್ಮಕ್ಳನ್ನ ರಕ್ಷಣೆ ಮಾಡಕ ನಮ್ಮ ಅಂತಂದ್ರ ಬದುಕಾಕ ನಮ್ಮ ಅಂತಂದ್ರ ಚಲೋ ಇಲಾಖೆ ಸಂಘಟನೆ ಮಾಡಿದ ಹೊರತಾಗಿ ಯಾವುದೇ ರಾಜಕೀಯ ಪಕ್ಷದ ಗುಲಾಮರಾಗಿ ನಾವು ಕೆಲಸ ಮಾಡುದಾಗಿ ಈ ಸಂದರ್ಭದಲ್ಲಿ ಒಂದು ಗಿರ ಏನ ನಮ್ಮ ರಾಜ್ಯದೊಳಗ ಎಲ್ಲಾ ಕಿತ್ತಾಟ ಹಚ್ಚಿ ಬಂದ ಅವ್ರ ಅಧಿಕಾರ ಇಟ್ಕೊಂಡ ಒಂದು ಗ್ರಂಥ ಬರ್ತಾರ ಆ ಗ್ರಂಥ ಏನಂದ್ರ ಬ್ರಾಹ್ಮಣ್ಯೋತ್ಸ ಮುಖಮಾಸಿದ ಮಾಸೀತ ಬಾಹುರಾಜನಗ ಮೂರು ಸದಸ್ಯ ಪದಾಂಬ ಶೂದ್ರ ಅಚಾಯತ ಇದರ ಅರ್ಥ ಮುಖದಿಂದ ಬ್ರಾಹ್ಮಣನ ಹುಟ್ಟಿದಾನೆ ತೋಳುಗಳಿಂದ ಕ್ಷೇತ್ರನ ಹುಟ್ಟಿದಾನ ತೊಡೆಗಳಿಂದ ವೈಶ್ಯನು ಹುಟ್ಟಿದಾನ ಪಾದಗಳಿಂದ ಶೂದ್ರನು ಹುಟ್ಟಿದಾನೆ ಅಂತ ಹೇಳಿ ಬರ್ದು ಇವತ್ತು ಏನಾರ ನಾವು ಶಿಕ್ಷಣವನ್ನ ಕೇಳಿದ್ರ ನಮಗ ಕಾದ ಎನ್ನಿಸ ಕಿವ್ಯಾಗ ಹಾಕಿದ್ರು ನಾವೇನಾರ ಏನಾರ ಹುಡಿ ಗೋಪುರದಲ್ಲಿ ಹೋದ್ರೆ ನಮ್ಮ ಕಟ್ಟಿ ಹಾಕಿ ಬೆಳಿತಿದ್ರು ಅದನ್ನೆಲ್ಲ ಹೋಗಲಾಡಿಸಿದ ಯಾರಾದ್ರೂ ನಾಯಕ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಪ್ರತಿನಿತ್ಯ ಏನು ಈ ಜೀವನ ಪ್ರತಿ ಸೆಕೆಂಡ್ ಅನ್ನ ನಾವು ಅನುಭವಿಸ್ತಾ ಇದ್ದೀವಿ ಅದಕ್ಕೆಲ್ಲ ಕಾರಣ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನೋಡ್ರಿ ನಾವು ಯಾವ ಮೂಮೆಂಟ್ ಬಂದು ಅಂದ್ರೆ ಕಾಡಿನಲ್ಲಿ ಹುಲಿ ಹುಲಿನ ಕೊತ್ತೈತಿ ಹೇಳ್ರಿ ಹುಲಿ ಹುಲಿನ ಕೊತ್ತೈತಿ ಇಲ್ಲ ನಮ್ಮ ದೇಶದಾಗ ಮನುಷ್ಯ ಮನುಷ್ಯನ ಕೊಡ್ತಾರ ನಾವು ಎಲ್ಲಿಗ್ ಬಂದಿದ್ದೀವಿ ಅಂತ ಹೇಳಿ ವಿಚಾರ ಮಾಡುವಂತ ಸಂದರ್ಭ ಬಂದಿದೆ ಅದಕ್ಕಾಗಿ ಆದ್ಮೇಲೆ ಇವತ್ತು ನೀವ್ ಏನು ಬಾಬಾ ಸಾಹೇಬ್ರ ವಿಚಾರಗಳು ಭಗತ್ ಸಿಂಗ್ ವಿಚಾರಗಳು ಎಲ್ಲಾ ಮಹಾಪುರುಷರ ವಿಚಾರಗಳನ್ನ ಒಳಗೊಂಡು ಇವತ್ತು ಸಂಘಟನೆ ಬರ್ಬೇಕಾಗಿದೆ ಒಂದು ಮಾತು ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಖವಾಗಿ ಬದುಕಬೇಕೆಂಬ ಆಸೆ ಇಲ್ಲದ ಜನರು ಅದನ್ನು ಪಡೆಯುವ ಛಲ ಇರುವುದಿಲ್ಲ ಅಂತಹ ಜನರು ಹೊಂದಿರುವ ರಾಷ್ಟ್ರದಲ್ಲಿ ಇದ್ದರೂ ಸ್ಥಿತಿಗತಿಯಿಂದ ಉತ್ತಮಗೊಳ್ಳಲು ಯಾವ ಪ್ರಯತ್ನವನ್ನು ಆಗ ಅವರು ಮತ್ತಷ್ಟು ಬಡತನ ಅಂತ ಮಾಡಲಾರು ಡಾಕ್ಟರ್ ನೆರವೇಳ್ತಾರೆ ಅಂಬೇಡ್ಕರ್ ಅವರು ಇವತ್ತು ನೋಡ್ರಿ ಇವತ್ತು ನಾವು ಎಲ್ಲರೂ ಬರುವ ಎಲ್ಲರೂ ಭರವಸೆವಾಗಿ ಮೀಟ್ ಮಾಡಿದ್ವು ಒಂದ್ ಹತ್ತು ಜನ ಆಮೇಲೆ ಬಂದು ಒಂದ್ ಹತ್ತು ಜನ ನಿಗಾನು ಬರ್ತ ಮೊದಲು ಬಟ್ಟಂತ ಹಾಕಿಸ್ಕೊಳ್ಳಲು ನಾವ್ ಹೋರಾಟ ಮಾಡೋಣ ಆ ಹೋರಾಟದಿಂದ ಬಂದಂತ ಫಲವನ್ನ ಸಮಾಜಕ್ಕೆ ಹೆಚ್ಚಿ ತಿನ್ನುವಂತ ಕೆಲಸ ಮಾಡೋಣ ಅದಕ್ಕೆ ದಯಮಾಡಿ ಮುಂದಿನ ದಿನಗಳೊಳಗ ನಾವು ಈ ಸಂಘಟನಾತ್ಮಕವಾಗಿ ಹೋರಾಟ ಮಾಡದೆ ಇದ್ರ ಒಗ್ಗಾಟ ಆಗದೆ ಇದ್ರ ಮುಂದೆ ಬರುವಂತ ದಿನಗಳನ್ನು ಬಹಳ ಕಠಿಣವಾಗಿ ಎದುರಿಸ್ತಿವ ಆ ಕಠಿಣ ದಿನಗಳನ್ನು ನಾವು ಎದುರಿಸೋದು ಬೇಡ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳನ್ನ ನಾವು ಒಳ್ಳೆ ರೀತಿಯಿಂದ ನಮ್ಮ ಮುಂದಿನ ಪೀಳಿಗೆಯನ್ನ ಒಳ್ಳೆ ರೀತಿಯಿಂದ ಬೆಳೆಸಬೇಕು ಶಿಕ್ಷಣ ಮಾಡಬೇಕು ಅವರಿಗೆ ನಾವು ಒಳ್ಳೆಯ ಶಿಕ್ಷಣ ಕೊಡಿಸಬೇಕು ಅವ್ರನ್ನ ನಾವು ಒಂದು ಜತ್ಯಾತೀತವಾಗಿ ನಾವು ಗೆಳೀಬೇಕಂತಂದ್ರೆ ನಾವು ಸಂಘಟನೆ ಈಗ ಮಾಡೋದು ಬಹಳ ಅನಿವಾರ್ಯ ಐತಿ ಅದಕ್ಕೆ ನೀವೆಲ್ಲರೂ ಸಂಘಟನಾತ್ಮಕವಾಗಿ ಹೋರಾಟ ಮಾಡಿ ಒಂದು ಒಳ್ಳೆ ಹಕ್ಕನ್ನು ಪಡ್ಕೊಳ್ಳೋಣ ಮುಂದಿನ ದಿನ ನಾವೆಲ್ಲರೂ ಒಗ್ಗಟ್ಟಿನಿಂದ ಒಳ್ಳೆ ಸಮಾಜ ಸ್ವಸ್ಥ ಸಮಾಜವನ್ನು ಕಟ್ಟುವಂತ సపోర్ట్ ఇలా నీ ఒ బట్ ఇవ్ ఐడెంఫై మాట్ కెసి నీ ఈ గురీ మనీహెళ్ళవర వినోజ్ సర్ అన్న అత్త మంచు అక్క అగ్గర ఇం ఐడి ఐడి మాట్ తప్ప అంత అది నన్ను హి మాత ఆటోమేటిక్ స్టార్ట్ హింట్ గోర్నమెంట్ ఇతీ బట్ సంఘట సంఘటన నిదో బాల్గ యాదో రెస్టోరెంట్ దోండి నమ్మ సంఘటన హెస్క్యాక్కి పెడతాయి అదకెలా యూస్బాడ్రీ దయమా నిన్ఫిడెంట్ ఆగి ఇది సంఘటన పోస్ట్ కొడుసీ సుమారు సంఘటన సుమారు సంఘటన బట్ నా ఇంకా చూస్ మేము యకంద్ర ఎలా నాలెజన్న ఇది పూర్ణ వ్యక్తిగ నాలెజ్ ఈస్ మోస్ట్ పవర్ నాలెజ్ తిడుక సంఘటన అందరి సంఘటన హెంక్ పెడస్కు యల్సే సంఘటన ఉపయోగం అంత ఎలా

ಈ ಭೂಮಿ ಮೇಲೆ ಬಹಳ ದಿನ ನೆಟ್ಟಾಗ ಬಂದಿದೆ ಯಾವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಸಿಕ್ಕಾಪಟ್ಟೆ ಆ ಪಟ್ಟಂತ ಕಷ್ಟ ಓದ್ತಾ ಹೋದ್ರೆ ಅವ್ರ ಪುಸ್ತಕ ಹೋದ್ರೆ ನಿಮ್ಗೆ ಗೊತ್ತಾಗ ಅವ್ರು ಏನೇನು ಕಷ್ಟ ಪಟ್ಟಿದ್ದಾರೆ ಅಂತ ಹೇಳಿ ಪುಸ್ತಕ ಹೋದಾಗ ಆಗಲಿಲ್ಲ ಅಂದ್ರೆ ಮಹಾ ನಾಯಕ ಅಂತ ಹೇಳಿ ಟಿವಿ ಒಳಗೆ ಧಾರವಾಹಿ ಗೊತ್ತಿಲ್ಲ ಅದನ್ನ ನೋಡ್ರಿ ನಿಮ್ಗೆ ಪಟ್ಟಂತ ಕಷ್ಟ ಅವರು ಅವತ್ತಿನ ದಿವ್ಸ ಕಷ್ಟ ಪಟ್ಟ ಹೇಳಿ ಇವತ್ತಿನ ಸರ್ಕೆಟ್ ಹೌಸ್ನ ಬಂದಿತ್ತು ನಾನು ಬಾಚಿ ಮಾಡ್ತೀನಿ ಯಾವತ್ತೂ ಆ ನಾವು ಅಲ್ಲೇ ಅಕ್ಕ ಹೇಳಿದ್ರಿ ಮುಂದ್ ಗಡಿಗೆ ಇನ್ ಬರಲ ಅಂದ್ ಪರಿಸ್ಥಿತಿ ಇತ್ತು ನಮ್ಗೆ ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತ ಕಷ್ಟಗಳಿಗೆ ನಾವು ಅವ್ರಿಗೆ ಏನಾದ್ರೂ ಮಾಡಿ ತೋರಿಸ್ಬೇಕಾ ಅಂತಂದ್ರೆ ನಾವು ಸಂಘಟಿತರಾಗ್ಬೇಕೆಲ್ಲರು ನಾವೆಲ್ಲರೂ ಸಂಘಟಿತರಾಗಬೇಕು ನಾವೆಲ್ಲರೂ ಹೊರಗೆ ಬರ್ಬೇಕು ನಾವೆಲ್ಲರೂ ಮಾತಾಡ್ಬೇಕು ಅಂಬೇಡ್ಕರ್ ಅವರು ಸ್ಟ್ಯಾಚ್ಯೂ ನೋಡ್ ಎಲ್ಲರೂ ನೀವು ಬಟ್ ಇರ್ತದ್ರೆ ಆ ಬಟ್ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ ನಿನಗೆ ಅನ್ಯಾಯ ಆದಾಗ ಈ ನ್ಯಾಯಾಲಯಕ್ಕೆ ಹೋಗು ನಿನಗ ಅನ್ಯಾಯ ಆದಾಗ ನ್ಯಾಯಾಲಯಕ್ಕೆ ಹೋಗು ನ್ಯಾಯ ಸಿಗ್ತದ ಆ ಸಂವಿಧಾನದೊಳಗ ಆ ಸಂವಿಧಾನದೊಳಗ ಅವ್ರು ಬಂದಂತ ದೊಡ್ಡ ಇದ್ರು ಎಲ್ಲ ಎಲ್ಲ ಸ್ಟ್ಯಾಚು ಹೋದವ್ರಿಗೆ ನಿಂತದ್ದು ಬಹಳ ಕಡಿಮೆ ಬಾಜುಕ್ ಒಂದ್ ಸಂವಿಧಾನ ಸ್ಟ್ಯಾಚು ಕಡೆ ಒಂದು ಕೈ ಒಂದು ಪಳ ಮಾಡಿ ತೋರಿಸ ಅದಕ್ಕ ನಾನೇನು ಹೆಚ್ರಿ ಹಾಕಬಹುದಿಲ್ಲ ಹಾಗೆ ನಿಮಗ ಮಂಜುಳಾರ ಮತ್ತೊಂದ್ಸರಿ ನಿಮಗೆ ಎಲ್ಲ ಅವರು ಹೇಳ್ತಾರ ನೀವು ಎಲ್ಲಿ ತನ ಹೊರಗಡೆ ಬರಂಗಿಲ್ಲ ಅಲ್ಲಿ ತನ ಊರು ಸುಧಾರಣೆ ಮನಿ ಸುಧಾರಣೆ ಆಗಂಗಿಲ್ಲ ಮನಿ ಎಲ್ಲಿ ತನ ಸುಧಾರಣೆ ಆಗಂಗಿಲ್ಲ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಗೆ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಗೆ